ಇದು ಹನುಮಂತ್ ಈರಪ್ಪ ಕೊಟ್ಗಿ ಇವರು ಹಾಡಿರುವ ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ ಅನ್ನುವಂಥ ಗೀತೆ. ಈ ಗೀತೆಯನ್ನು ಪ್ರತಿಯೊಬ್ಬರು ಕೇಳಿ ಆನಂದಿಸಿ ಮತ್ತು ಆಶೀರ್ವದಿಸಿ. ಈ ಹಾಡು ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡ್ರಿ. ಪ್ರತಿಯೊಬ್ಬ ಮಲ್ಲಯ್ಯನ ಭಕ್ತರು ಈ ಹಾಡನ್ನು ಕೇಳಿ ಆನಂದಿಸಿ ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳ್ರಿ ಶಾಂತದಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳ್ರಿ ಶಾಂತದಿಂದ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತ್ತೀನ್ರಿ ಕೇಳ್ರಿ ಶಾಂತಿಯಿಂದ.
ಸೊಲ್ಲಾಪುರದಲ್ಲಿ ಮುದ್ದನಗೌಡ ಸುಗ್ಲಾದೇವಿ ಅವರು. ಸೊಲ್ಲಾಪುರದಲ್ಲಿ ಮುದ್ದನಗೌಡ ಸುಗ್ಲಾದೇವಿ ಅವರು. ದಂಪತಿ ಬಿದ್ದರು ವೀರಶೈವರು ಆಚಾರ ಸಂಪನ್ನರು. ದಂಪತಿ ಬಿದ್ದರು ವೀರಶೈವರು ಆಚಾರ ಸಂಪನ್ನರು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ನಿಂತ್ ಕುಂತ ಸಭಾದಾಗ ನಿಂತ ಹೇಳತ್ತೀನ್ರಿ ಕೇಳ್ರಿ ಶಾಂತಿಯಿಂದ.
ಸೊಲ್ಲಾಪುರದಲ್ಲಿ ಮುದ್ದನಗೌಡ ಸುಗ್ಲಾದೇವಿ ಅವರು. ದಂಪತಿ ಬಿದ್ದರು ವೀರಶೈವರು ಆಚಾರ ಸಂಪನ್ನರು. ದಂಪತಿ ಬಿದ್ದರು ವೀರಶೈವರು ಆಚಾರ ಸಂಪನ್ನರು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ.
ಪ್ರಾಯವ ಮುಗಿದು ಮುಪ್ಪು ಬಂದಿತು ಮಕ್ಕಳಿಲ್ಲದ ಕೊರಗು. ಪ್ರಾಯವ ಮುಗಿದು ಮುಪ್ಪು ಬಂದರು ಮಕ್ಕಳಿಲ್ಲದ ಕೊರಗು.
ಮನೆಯ ಗುರುಗಳು ರೇವಣ ಸಿದ್ಧ ಆಶೀರ್ವಾದ ಮಾಡಿದರು. ಮನೆಯ ಗುರುಗಳು ರೇವಣ ಸಿದ್ಧ ಆಶೀರ್ವಾದ ಮಾಡಿದರು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ.
ಗುರುಗಳ ಕೊಟ್ಟ ಆಶೀರ್ವಾದ ಕಾಯವರು ಪೂಜೆಯ ಮಾಡಿದರು. ಗುರುಗಳ ಕೊಟ್ಟ ಆಶೀರ್ವಾದ ಕಾಯವರು ಪೂಜೆಯ ಮಾಡಿದರು. ಸತಿಪತಿ ಭಕ್ತಿ ಮುಟ್ಟಿತು ಶಿವನಿಗೆ ನವಮಾಸ ತುಂಬಿದವು. ಸತಿಪತಿ ಭಕ್ತಿ ಮುಟ್ಟಿತು ಶಿವನಿಗೆ ನವಮಾಸ ತುಂಬಿದವು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ.
ಗಂಡು ಮಗ ಒಂದು ಜನಿಸಿತೋ ಇವರಿಗೆ ಸಂತೋಷಗೊಂಡರೋ. ಗಂಡ ಮಗ ಒಂದು ಜನಿಸಿತೋ ಇವರಿಗೆ ಸಂತೋಷಗೊಂಡರೋ. ಗುರುವಿನ ಹೆಸರು ರೇವಣ ಸಿದ್ಧ ಕುಟ್ಟಿಟ್ಟ ಕುಡ್ರಂದರು. ಗುರುವಿನ ಹೆಸರು ರೇವಣ ಸಿದ್ಧ ಕುಟ್ಟಿಟ್ಟ ಕುಡ್ರಿ ಎಂದರು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ.
ಆರೇಳ ವರುಷ ಮಗನಿಗೆ ಮಾತಿಲ್ಲ ಚಿಂತಿ ಒಂದು ಕಾಡೇತು. ಆರೇಳ ವರುಷ ಮಗನಿಗೆ ಮಾತಿಲ್ಲ ಚಿಂತಿ ಒಂದು ಕಾಡೇತು. ಅಳಲಿಲ್ಲ ನಗಲಿಲ್ಲ ಮೂಕನಾದಿತೋ ದಿಗಲ ಬಡದೀತೋ. ಅಳಲಿಲ್ಲ ನಗಲಿಲ್ಲ ಮೂಕನಾದೀತೋ ದಿಗಲ ಬಡದೀತೋ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ.
ಸಿದ್ದರಾಮನೋ ಆಡಕವಾದಲ್ಲಿ ಮುದುಕೊಂದು ಬೆಟ್ಟಾಯ್ತು.
ಸಿದ್ದರಾಮನೋ ಆಡಾಗವಾದಲ್ಲಿ ಮುದುಕೊಂದು ಬೆಟ್ಟಾಯ್ತು. ನಾನು ಮಲ್ಲಯ್ಯ ಹಸುವೆ ಆಗೈತಿ ರೊಟ್ಟಿಯ ಬೇಡಿದ. ನಾನು ಮಲ್ಲಯ್ಯ ಹಸು ಬಾಳಾಗೈತಿ ಅಂದ ರೊಟ್ಟಿಯ ಕೇಳಿದ್ದ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ.
ಸಿದ್ದರಾಮನು ಮನೆಗೆ ಓಡಿ ಹೋದ ತಾಯಿಯ ಕೂಗೂತ. ಸಿದ್ದರಾಮನು ಮನೆಗೆ ಓಡಿ ಹೋದ ತಾಯಿಯ ಕೂಗೂತ. ಕೂಗನ್ನು ಕೇಳಿ ತಾಯಿ ಓಡಿ ಬಂದಳು ಆಶ್ಚರ್ಯಾಯಿತು. ಕೂಗನ್ನು ಕೇಳಿ ತಾಯಿ ಓಡಿ ಬಂದಳು ಆಶ್ಚರ್ಯಾಯಿತು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ.
ಮೂಕ ಮಗ ಬಂದು ಅಪ್ಪ ಎಂದಾಗ ಕರಳ ತುಂಬಿ ಬಂತು. ಮೂಕ ಮಗ ಬಂದು ಅಪ್ಪ ಎಂದಾಗ ಕರಳ ತುಂಬಿ ಬಂತು. ಮಲ್ಲಯ್ಯನ್ಗೆ ಊಟ ಕೊಡಬೇಕ ಎಂದು ತಾಯಿಯ ಬೇಡಿದ್ದ. ಮಲ್ಲಯ್ಯಗೆ ಊಟ ಕೊಡಬೇಕು ಎಂದು ತಾಯಿಗೆ ಹೇಳಿದ್ದ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನ್ರಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ.
ಲಘುಬಿಗೆಯಿಂದ ಬುತ್ತಿಯ ಕಟ್ಟೆ ಕೊಟ್ಟಳು ತಾಯವ್ವ. ಲಘುಬಿಗೆಯಿಂದ ಬುತ್ತಿಯ ಕಟ್ಟೆ ಕೊಟ್ಟಳು ತಾಯವ್ವ. ಎಲ್ಲಿ ಹುಡುಕಿದರು ಮಲ್ಲಯ್ಯ ಸಿಗಲಿಲ್ಲ ಸಿದ್ದರಾಮ ಅಳುತ್ತ. ಎಲ್ಲಿ ಹುಡುಕಿದರು ಮಲ್ಲಯ್ಯ ಸಿಗಲಿಲ್ಲ ಸಿದ್ದರಾಮ ಅಳುತ್ತ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತಿಯಿಂದ.
ಅದೇ ಸಮಯದಲ್ಲಿ ಉತ್ತರ ಕರ್ನಾಟಕ ಕಂಬಿ ಒಂದು ಬಂತು.
ಅದೇ ಸಮಯದಲ್ಲಿ ಉತ್ತರ ಕರ್ನಾಟಕ ಕಂಬಿ ಒಂದು ಬಂತು. ಮಲ್ಲಯ್ಯನ ಹಾಡ ಕೇಳುತ್ತ ಸಿದ್ದರಾಮ ಶ್ರೀಶೈಲ್ಕ ನಡೆದಾಯ್ತು. ಅಲ್ಲಿ ತನಕ ಹೋಗಿ ಜ್ಯೋತಿರ್ಲಿಂಗ ಕಂಡು ಮನಸ್ಸು ಒಪ್ಪದಾಯ್ತು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳ್ರಿ ಶಾಂತಿಯಿಂದ.
ಮಲ್ಲಯ್ಯ ಮಲ್ಲಯ್ಯ ಎಂದು ಕರೆಯುತ್ತ ಪರ್ವತ ಏರಿ ಇಳಿದ. ಮಲ್ಲಯ್ಯ ಮಲ್ಲಯ್ಯ ಎಂದು ಕರೆಯುತ್ತ ಪರ್ವತ ಏರಿ ಇಳಿದ. ಮಲ್ಲಯ್ಯ ಸಿಗಲಿಲ್ಲ ನಿರಾಶನಾಯ್ತು, ಕೊಳ್ಳ ಒಂದು ಬಂತು. ಮಲ್ಲಯ್ಯ ಸಿಗಲಿಲ್ಲ ನಿರಾಶನಾಯ್ತು, ಕೊಳ್ಳ ಒಂದು ಬಂತು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ.
ಮಲ್ಲಯ್ಯ ನಿರದೆ ನಾನೇರಲಾರೆಂದು ಕೊಳ್ಳಕ್ಕೆ ಹಾರಿದ್ದ. ಮಲ್ಲಯ್ಯ ನಿರದೆ ನಾನೇರಲಾರೆಂದು ಕೊಳ್ಳಕ್ಕೆ ಹಾರಿದ್ದ. ಬಾಲನ ಭಕ್ತಿಗೆ ಮಲ್ಲಯ್ಯ ಒಲೆದು ಮೇಲೆತ್ತಿಕೊಂಡಾಯ್ತು. ಬಾಲನ ಭಕ್ತಿಗೆ ಮಲ್ಲಯ್ಯ ಒಲೆದು ಮೇಲೆತ್ತಿಕೊಂಡಾಯ್ತು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳ್ರಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳ್ರಿ ಶಾಂತಿಯಿಂದ.
ಮಲ್ಲಿಕಾರ್ಜುನನ ಅನುಗ್ರಹ ಪಡೆದು ಮೂಕ ಮಾತನಾಡಿದ. ಮಲ್ಲಿಕಾರ್ಜುನನ ಅನುಗ್ರಹ ಪಡೆದು ಮೂಕ ಮಾತನಾಡಿದ. ಸಿದ್ದರಾಮ ಸಿದ್ದರಾಮ ಎಂದು ಕೀರ್ತಿಯ ಪಡೆದಿದ್ದ. ಸಿದ್ದರಾಮ ಸಿದ್ದರಾಮ ಎಂದು ಕೀರ್ತಿಯ ಪಡೆದಿದ್ದ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತಿಯಿಂದ.
ಸೊಲ್ಲಾಪುರದಲ್ಲಿ ಮಲ್ಲಿಕಾರ್ಜುನನ ಗುಡಿ ಒಂದು ಕಟ್ಟಿತು. ಸೊಲ್ಲಾಪುರದಲ್ಲಿ ಮಲ್ಲಿಕಾರ್ಜುನನ ಗುಡಿ ಒಂದು ಕಟ್ಟಿತು.
ಹಠಯೋಗಿಯಾತ ತಪವನ್ನು ಗೈದು ಕೀರ್ತಿಯ ಹರಡಿತು. ಹಠಯೋಗಿಯಾತ ತಪವನ್ನು ಗೈದು ಕೀರ್ತಿಯ ಹರಡಿತು.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹೇಳತೀನಿ ಕೇಳಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತಿಯಿಂದ.
ಸಂಚಾರ ಗೈಯೂತ ಕಲ್ಯಾಣ ಅನುಭವ ಮಂಟಪಕ್ಕೆ ನಿಂತ. ಸಂಚಾರ ಗೈಯೂತ ಕಲ್ಯಾಣ ಅನುಭವ ಮಂಟಪಕ್ಕೆ ನಿಂತ. ಬಸವಾದಿ ಪ್ರಮಥರ ಶರಣರ ಎದುರಿಗೆ ವೀರಶೈವ ಮೆರಿದ. ಬಸವಾದಿ ಪ್ರಮಥರ ಶರಣರ ಎದುರಿಗೆ ವೀರಶೈವ. ಶ್ರೀಶೈಲದಲ್ಲಿ ತಪವನ್ನು ಗೈದು ಸೊಲ್ಲಾಪುರಕ್ಕೆ ಬಂದ. ಶ್ರೀಶೈಲದಲ್ಲಿ ತಪವನ್ನು ಗೈದು ಸೊಲ್ಲಾಪುರಕ್ಕೆ ಬಂದ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ವಚನಾಮೃತವೇತು. ಸೊಲ್ಲಾಪುರದಲ್ಲಿ ವಚನ ಬರೆಯೂತ ಚೀರ ಪದವಿ ಪಡಿದ. ಸೊಲ್ಲಾಪುರದಲ್ಲಿ ವಚನ ಬರೆಯೂತ ಚೀರ ಪದವಿ ಪಡಿದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತದಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತದಿಂದ.
ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕರ್ನಾಟಕ ಮಹಾರಾಷ್ಟ್ರ ಗಡಿನಾಡಿನಲ್ಲಿ ಸಿದ್ದರಾಮ ಹುಟ್ಟಿ ಬಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತಿಯಿಂದ. ಕುಂತ ಸಭಾದಾಗ ನಿಂತ ಹಾಡತೀನಿ ಕೇಳಿ ಶಾಂತಿಯಿಂದ.